ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ಎಸ್ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಮಧುಮೇಹ, ಡಯಾಬಿಟಿಸ್, ಈಗಂತೂ BP sugar ಇಲ್ಲದೆ ಇರುವಂತಹ ಮನೆಯೇ ಇಲ್ಲ ಅನ್ನೋ ರೀತಿ ಆಗಿದೆ ಅಂತಲೇ ಹೇಳಬಹುದು. ಅಂದರೆ ಅಷ್ಟರ ಮಟ್ಟಿಗೆ ಇತ್ತೀಚಿನ ದಿನಗಳಲ್ಲಿ ಈ ಮಧುಮೇಹ ಅನ್ನೋದು ಎಲ್ಲರಲ್ಲೂ ಕೂಡ ಕಾಣಿಸ್ಕೊಳ್ತಾ ಇದೆ. ಹಾಗಿದ್ರೆ ಶುಗರ್ ಬರೋದಕ್ಕೆ ಮೇಜರ್ ರೀಸನ್ ಏನು, ಇದರಿಂದ ದೂರ ಇರೋದು ಹೇಗೆ, ಇದರ ಲಕ್ಷಣಗಳು ಹೇಗಿರುತ್ತೆ, ಇದರ ಟ್ರೀಟ್ಮೆಂಟ್ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡೋದಕ್ಕೆ ನನ್ನ ಜೊತೆ ಇದ್ದಾರೆ ಹೋಮಿಯೋ ಕೇರ್ನ ಖ್ಯಾತ ವೈದ್ಯರಾಗಿರುವಂತಹ ಡಾಕ್ಟರ್ ರೇಷ್ಮಾ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Hello doctor, welcome to the show.
Thank you.
ಹೇಗಿದ್ದೀರಾ ಡಾಕ್ಟರ್?
ಚೆನ್ನಾಗಿದೆ.
ಎಸ್ ಡಾಕ್ಟರ್, ಮಧುಮೇಹ, ಡಯಾಬಿಟಿಸ್ ಸಾಕಷ್ಟು ಜನರಿಗೆ ಈ ಒಂದು ಸಮಸ್ಯೆ ಕಾಡ್ತಾ ಇದೆ. ಈವನ್ ಚಿಕ್ಕ ಮಕ್ಕಳಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಈ ಶುಗರ್ ಅನ್ನೋದು ಬರ್ತಾ ಇದೆ ಅಂತಲೇ ಹೇಳಬಹುದು. ಮೊದಲನೇದಾಗಿ ಅಂದರೆ ಸಿಹಿ ಜಾಸ್ತಿ ತಿಂದುಬಿಟ್ರೆ ಚಿಕ್ಕ ವಯಸ್ಸಿಂದ ಶುಗರ್ ಬಂದುಬಿಡುತ್ತೆ ಅಂತ ಎಲ್ಲರೂ ಅನ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಅದೆಲ್ಲ ಕಾರಣಗಳು ಬೇರೆ ಇದೆ. ಡಯಾಬಿಟಿಸ್ ಅಂದರೆ ಏನು, ಅದಕ್ಕಿರುವಂತಹ ಕಾರಣಗಳು ಹಾಗೆ ಲಕ್ಷಣಗಳ ಬಗ್ಗೆ ತಿಳಿಸ್ಕೊಡಿ.
ಇವಾಗ ಡಯಾಬಿಟೀಸ್ ಅಂತ ನೋಡಿದರೆ, ಡಯಾಬಿಟೀಸ್ ಅಂದರೆ ನಮ್ಮದು ಬ್ಲಡ್ಡಲ್ಲಿ ಗ್ಲೂಕೋಸಿನ ಅಂಶ ಬಂದು ಹೆಚ್ಚು ಜಾಸ್ತಿಯಾಗಿ ಕಾಣುವಂಥ ಕಂಡೀಷನಿಗೆ ನಾವು ಡಯಾಬಿಟೀಸ್ ಅಂತ ಹೇಳೋದು. ಸೊ ಇದು ಯಾಕೆ ಆಗುತ್ತೆ ಅಂದರೆ, ಲೈಕ್ ರೀಸನ್ ಏನಂದರೆ, ಕಾರಣಗಳೇನಂತ ನೋಡಿದರೆ, ಇವಾಗ ನಮಗೆ ಟೈಪ್ಸ್ ಬರುತ್ತೆ. ಅದರಲ್ಲಿ ಟೈಪ್ 1 ಅಂತಲೂ ಬರುತ್ತೆ, ಟೈಪ್ 2 ಅಂತಲೂ ಬರುತ್ತೆ. ಸೊ ಟೈಪ್ 1ಲ್ಲಿ ಬರೋದಕ್ಕೆ ಏನಂದರೆ ಆಟೋ ಇಮ್ಯೂನ್ ಕಂಡೀಷನಿಂದ ಬರುವಂಥದ್ದು. ಸೊ ಆಟೋ ಇಮ್ಯೂನ್ ಕಂಡೀಷನ್ ಏನಂದರೆ, ಇವಾಗ ನಮ್ಮದೇ ಓನ್ ಇಮ್ಯುನಿಟಿ ಸೆಲ್ಸ್ ಇರುತ್ತೆ. ಸೊ ಆ ಸೆಲ್ಸ್ ಬಂದು ನಮ್ಮದು ಓನ್ ಪ್ಯಾನ್ಕ್ರಿಯಾಸದು ಬೀಟಾ ಸೆಲ್ಸ್ ಅಂತ ಒಂದು ಪರ್ಟಿಕ್ಯುಲರ್ ಸೆಲ್ ಇದೆ. ಈ ಕೋಶ ಬಂದು ನಮ್ಮದು ಇನ್ಸುಲಿನ್ನ ಉತ್ಪತ್ತಿ ಮಾಡೋದಕ್ಕೆ ಹೆಲ್ಪ್ ಮಾಡೋದು. ಸೊ ಈ ಒಂದು ಪರ್ಟಿಕ್ಯುಲರ್ ಬೀಟಾ ಸೆಲ್ಸ್ ಮೇಲೆ ಅಟ್ಯಾಕ್ ಮಾಡುವಂಥದ್ದು, ಹಾಗಾಗಿ ಇದನ್ನು ಸಾಯಿಸ್ಬಿಡುವಂಥದ್ದು ಮಾಡ್ತಾ ಇರುತ್ತೆ. ಸೊ ಅದಕ್ಕೆ ನಮಗೆ ಟೈಪ್ 1 ಡಯಾಬಿಟೀಸ್ ಬರುತ್ತೆ. ಸೊ ಅಂದರೆ ಬೈ ಬರ್ತಿಂದನೇ ಅವರಿಗೆ ಬಾಡಿಯಲ್ಲಿ ಇನ್ಸುಲಿನ್ದ ಅಂಶ ಬಂದು ಚೂರು ಇರಲ್ಲ ಅಂತ, ಲೈಕ್ ಕಂಪ್ಲೀಟಾಗಿ ಡೆಫಿಷಿಯಂಟ್ ಇರುತ್ತೆ. ಅದಕ್ಕೆ ನಾವು ಟೈಪ್ 1 ಡಯಾಬಿಟೀಸ್ ಅಂತ ಹೇಳ್ತೀನಿ. ಆಮೇಲೆ ಟೈಪ್ 2 ಡಯಾಬಿಟೀಸ್ ನೋಡಿದರೆ ಹೇಗೆ ಆಗುತ್ತೆ ಅಂದರೆ, ಅದರಲ್ಲಿ ನಮಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಫಾರ್ಮ್ ಆಗುತ್ತೆ. ಸೊ ಇನ್ಸುಲಿನ್ ರೆಸಿಸ್ಟೆನ್ಸ್ ಹೇಗಾಗುತ್ತೆ ಅಂದರೆ, ನಮ್ಮ ಬಾಡಿಯಿಂದ ನಮಗೆ ಬೇಕು ಅಂದ ಅಮೌಂಟ್ ಇನ್ಸುಲಿನ್ ರಿಲೀಸ್ ಆಗ್ತಾ ಇರ್ಬೋದು, ಆದ್ರೂ ನಮ್ಮ ಬಾಡಿ ಕೋಶಗಳಲ್ಲಿ, ನಮ್ಮ ಬಾಡಿ ಸೆಲ್ಸ್ ಇರುತ್ತೆ, ಆ ಕೋಶಗಳು ಬಂದು ಈ ಪರ್ಟಿಕ್ಯುಲರ್ ಆಗಿ ರಿಲೀಸ್ ಆಗಿರುವಂಥ ಇನ್ಸುಲಿನ್ನ ಅಬ್ಸರ್ಬ್ ಮಾಡಲ್ಲ. ಸೊ ಏನಾಗುತ್ತೆ, ನಮ್ಮ ಬ್ಲಡ್ಡಲ್ಲಿ ಗ್ಲೂಕೋಸ್ ರಿಲೀಸ್ ಆಗ್ತಾ ಬರುತ್ತೆ, ಬಟ್ ಈ ಗ್ಲೂಕೋಸ್ ನಮ್ಮದು ಬಾಡಿಗೆ ಅವಶ್ಯವಾಗಿರುವಂಥ ಅಮೌಂಟ್ ಆಫ್ ಅದರಲ್ಲಿ ಅಬ್ಸರ್ಬ್ ಮಾಡಲ್ಲ ಅಂತ. ಸೊ ಅದಕ್ಕೆ ನಾವು ಟೈಪ್ 2 ಡಯಾಬಿಟೀಸ್ ಅಂತ ಹೇಳ್ತೀನಿ. ಆಮೇಲೆ ಇದರದ್ದು ರೋಗ ಲಕ್ಷಣಗಳ ಬಗ್ಗೆ ನೋಡಿದರೆ, ಇವಾಗ ನಮಗೆ ಪೋಲಿಡಿಪ್ಸಿಯಾ ಅಂತ ಅಥವಾ ಲೈಕ್ ನಮ್ಮದು ಬೈಯಾರಿಕೆ ಜಾಸ್ತಿ ಆಗುವಂಥದ್ದು.
ಆಮೇಲೆ ಏನಂದರೆ ತುಂಬ ನೀರನ್ನ ನಾವು ಕುಡಿಬೇಕು ಅಂತ ಅನಿಸುತ್ತೆ. ಹಾಗಾಗಿ ನಮ್ಮ ಬಾಯಲ್ಲಿ ತುಂಬ ಡ್ರೈ ಫೀಲ್ ಅನಿಸುತ್ತೆ. ಆಮೇಲೆ ನಮಗೆ ಹಸಿವು ಜಾಸ್ತಿ ಆಗುವಂಥದ್ದು. ಸೊ ಹಾಗಾಗಿ ಏನಾಗುತ್ತೆ ಅಂದರೆ ನಾವು ತುಂಬಾ ಊಟ ಮಾಡಬೇಕು ಅಂತ, ಲೈಕ್ ತುಂಬ ಕ್ರೇವಿಂಗ್ ಅಥವಾ ಅಪಿಟೈಟ್ ಜಾಸ್ತಿ ಬರುವಂಥದ್ದು ಬರುತ್ತೆ. ಆಮೇಲೆ ಏನಂದರೆ ಯೂರಿನೇಷನ್ ಜಾಸ್ತಿ ಆಗುತ್ತೆ. ಅಂದರೆ ನಿಮಗೆ ಪೇಶಾಬ್ ಯೂರಿನ್ ಬಂದು ತುಂಬವಾಗಿ ನೀವು ಹೋಗಬೇಕು, ಲೈಕ್ ಸ್ಪೆಷಲಿ ನೈಟಲ್ಲಿ ನಿಮ್ಮದು ನಿದ್ದೆನ ಹಾಳು ಮಾಡಿ ಯೂರಿನ್ ಹೋಗಬೇಕು ಅಂತ ಅನಿಸುತ್ತೆ. ಆಮೇಲೆ ನಿಮಗೆ ಸಡನ್ ಆಗಿರುವ ವಿತೌಟ್ ರೀಸನಲ್ಲಿ ನಿಮಗೆ ವೆಯ್ಟ್ ಲಾಸನ್ನ ಕಾಣ್ಬೋದು. ಸೊ ಈ ರೀತಿ ಇರುವ ಸಿಮ್ಟಮ್ಸ್ ಎಲ್ಲ ನಾವು ಈ ಒಂದು ಪರ್ಟಿಕ್ಯುಲರ್ ಡಯಾಬಿಟಿಸ್ ಕಂಡೀಷನಲ್ಲಿ ಇರೆಸ್ಪೆಕ್ಟಿವ್ ಆಫ್ ಟೈಪ್ 1 ಮತ್ತು ಟೈಪ್ 2 ಅಲ್ಲಿ ನಾವು ನೋಡ್ಬೋದು.
ಓಕೆ ಡಾಕ್ಟರ್, ಒಬ್ರು ಕಾಲರ್ ಇದ್ದಾರೆ, ಮಾತಾಡಿಸ್ಬೇಡೋಣ. Hello hello
Hello sir, madam.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಜುಬೇರ್ ಅಹಮದ್.
ಓಕೆ, ಎಲ್ಲಿಂದ ಕರೆ ಮಾಡಿದ್ದೀರಾ?
ಇದು ಹಾಸನ್ ಅರಕಲಗೂಡು.
ಮಾತಾಡಿ, ಡಾಕ್ಟರ್ ಇದ್ದಾರೆ.
ಹಲೋ.
ಹಾಂ ಹಾಂ ನಮಸ್ತೆ ಮೇಡಮ್.
ನಮಸ್ತೆ, ಹೇಳಿ.
ಅದು ಒಂದು ಸ್ವಲ್ಪ ಆರೋಗ್ಯದ ಕೇಳಿ.
ಹೇಳಿ, ನಿಮ್ಮ ಸಮಸ್ಯೆ ಏನಿದೆ?
ಅದು ಒಂಥರ ನನಗೆ ನೋವು ಆಯ್ತಿದೆ.
ಏನು ಸರ್?
ಅದು ಎದೆ ಭಾಗ ನೋವು ಆಯ್ತಿದೆ.
ಎದೆ ಭಾಗದಲ್ಲಿ ನೋವಾಗ್ತಾ ಇದೆ.
ಹ್ಞೂ, ಅದು ಎಲ್ಲೆಲ್ಲೋ ತೋರಿಸು, ಅದು ಏನು ಬರ್ತಾ ಇಲ್ಲ, ನಾರ್ಮಲ್ ಬಂತು.
ಓಕೆ.
ಕೈಲೇ ಏನಿಲ್ಲ ಅಂತ ನಾರ್ಮಲ್ ಬಂತು.
ECG ಎಲ್ಲ ಮಾಡಿದ್ರಾ ನೀವು?
ಹ್ಞೂ, ECG ಎಲ್ಲ ಮಾಡಿದ್ದು.
ಓಕೆ. ಮತ್ತು ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆಗಳೇನಾದರೂ ಇದೆಯಾ?
ಹ್ಞೂ, ಎಲ್ಲ ಗ್ಯಾಸ್ಟ್ರಿಕ್ ಇತ್ತು ಒಂದು ಸ್ವಲ್ಪ.
ಓಕೆ, ಅದಕ್ಕೆ ಮಾತ್ರೆ ಏನಾದರೂ ಹಾಕಿದ್ರಾ?
ಹ್ಞೂ, ಮಾತ್ರೆ ಅದು ಯಾವಾಗಾರ ತಿಂತೀವಿ ಅಂಗಡಿ ತಂದು ಮೆಡಿಕಲಿಂದ.
ಓಕೆ. ನಿಮಗೆ ಹೆಂಗೆ ಇದೇ ಭಾಗದಲ್ಲಿ ನೋವು ಅಂದರೆ ಬರೀ ಒಂದೇ ಕಡೆ ನೋವಾಗುತ್ತಾ ಅಥವಾ ಇಡೀ ಲೆಫ್ಟ್ ಸೈಡಲ್ಲಿ ನೋವು ಬರುತ್ತಾ?
ಹಿಂಭಾಗ ಅದು, ಅದೇ ಎದೆ ಭಾಗ ಒಂದು ಸೈಡು.
ಒಂದು ಸೈಡ್ ಅಂದರೆ ನಿಮಗೆ ಟಚ್ ಮಾಡಿ ತೋರಿಸ್ಬೋದು, ಈ ಕಡೆ ಇಲ್ಲಿ ಪರ್ಟಿಕ್ಯುಲರ್ ಈ ಸೈಡಲ್ಲಿ ನೋವಾಗುತ್ತೆ ಅಂತ, ಹೌದಲ್ವಾ?
ಅದೇ ಅದು. ಹಾಂ ಹಾಂ
ಓಕೆ. ಇವಾಗ ನಿಮ್ಮ
ಹಿಂಭಾಗ.
ಪಿನ್ಭಾಗದಲ್ಲಿ ನೋವಾಗುತ್ತೆ.
ಹ್ಞೂ, ಹಿಂಭಾಗ, ಎದೆ ಹಿಂಭಾಗ.
ಓಕೆ. ಇದು ಏನಂದರೆ ನಿಮಗೆ ಅದು ಕಾರ್ಡಿಯಾಕ್ ಸಮಸ್ಯೆಯಿಂದ ನಿಮಗೆ ಈ ರೀತಿ ಇಲ್ಲ ಏನು ಹೇಳೋದು, ಈ ರೀತಿ ಇರೋ ನೋವುಗಳನ್ನ ಬರಲ್ಲ. ಯಾಕೆಂದರೆ ಕಾರ್ಡಿಯಾಕ್ ಪೇನ್ ನಮಗೆ ತೋರಿಸ್ಲಿಕ್ಕೆ ಆಗಲ್ಲ, ಲೈಕ್ ಈ ಒಂದು ಏರಿಯಾದಲ್ಲಿ ನಮಗೆ ಪೇನ್ ಆಗುತ್ತೆ ಅಂತ.
ಹಾಂ
ಯಾಕೆಂದರೆ ಇಡೀ ಲೆಫ್ಟ್ ಸೈಡ್ ನಮಗೆ ನೋವಾಗುತ್ತೆ. ಲೈಕ್ ಅದು ರೇಡಿಯೇಟಿಂಗ್ ಪೇನ್ ಅಂತಲೂ ಇರುತ್ತೆ, ಅಂದರೆ ಒಂದು ಕಡೆಯಿಂದ ಬೇರೆ ಕಡೆಗೆ ಶಿಫ್ಟ್ ಆಗೋ ಥರ ಪೇನ್ ಬರುತ್ತೆ, ಆಯಿತಾ?
ಹಾಂ ಹ್ಞೂ, ಅದಿಲ್ಲ, ಒಂದೇ.
ಒಂದೇ ಕಡೆ ಇರೋದು ಪೇನು. ಸೊ ಅದಕ್ಕೆ ನೀವು ECG ಎಲ್ಲ ಮಾಡಿದ್ರೂ ನಾರ್ಮಲೇ ಬರುತ್ತೆ, ಯಾಕೆಂದರೆ ಇದು ಕಾರ್ಡಿಯಾಕ್ ರಿಲೇಟೆಡ್ ಅಲ್ಲ.
ಹ್ಞೂ,
ಅದಕ್ಕೆ ನಾನು ನಿಮಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಏನಾದರೂ ಇದೆಯಾ ಅಂತ ಕೇಳಿರೋದು.
ಇಲ್ಲ ಪೂರ್ತಿ.
ಯಾಕೆಂದರೆ ಗ್ಯಾಸ್ಟ್ರಿಕ್ ಸಮಸ್ಯೆಗಳೇನಾದರೂ ಇದ್ದರೂ ಕೂಡ ನಿಮಗೆ ಈ ರೀತಿಯಾಗಿ ಇದೇ ಭಾಗದಲ್ಲಿ ನೋವು ಬರೋದು ಅಥವಾ ಕತ್ತಿಗೆ ನೋವು ಬರೋ ಹಾಗೆ ಎಲ್ಲ ಬರ್ಬೋದು.
ಹಾಂ ಹಾಂ ಮಾಡಿದ್ದು ಮೊನ್ನೆ.
ಹಲೋ.
ಪೂರ್ತಿ ಬಾಡಿ ಸ್ಕ್ಯಾನಿಂಗ್ ಮಾಡಿದ್ರು, ಏನು ಬಂದಿಲ್ಲ ಅದು.
ಓಕೆ, ನೀವು ಎಲ್ಲಿಂದ ಫೋನ್ ಮಾಡೋದು?
ಹಾಸನ್.
ಹಾಸನ್ ಅಂತ.
ಇದು ಹಾಸನ, ಅರಕಲಗೂಡು.
ಓಕೆ, ನಿಮಗೆ ಲೈಕ್ ನಿಮ್ಗೆ ಈ ಕಡೆ ಬಂದರೆ, ಲೈಕ್ ನಮ್ಮದು ಕ್ಲಿನಿಕ್ ಇರೋದು ಜಯನಗರಲ್ಲಿ ನಮ್ಮ ಬ್ರಾಂಚ್ ಇದೆ. ಸೊ ನಿಮಗೆ ಇಲ್ಲಿಗೆ ಬರಲಿಕ್ಕೆ ಆಗಿದ್ದರೆ ನೀವು ಬನ್ನಿ, ನಾವು ಡೀಟೇಲ್ ಆಗಿ ನಿಮ್ಮನ್ನು ಕನ್ಸಲ್ಟ್ ಮಾಡ್ತೀನಿ. ಸೊ ಹಾಗಾಗಿ ನಾವು ಫೈನಲ್ ಆಗಿ ಹೇಳ್ತೀವಿ ನಿಮಗೆ ಕಂಡೀಷನ್ ಏನಂತ. ಇದು ಕಾರ್ಡಿಯಾಕ್ ರಿಲೇಟೆಡ್ ಅಲ್ಲ ಇದು. ಸೊ ಅದಕ್ಕೆ ಖಂಡಿತವಾಗಿ ನಾವು ಹೆಲ್ಪ್ ಮಾಡ್ಬೋದು ಮೆಡಿಸಿನ್ಸಿಂದ.
ಓಕೆ ಸರ್, thank you ಕರೆ ಮಾಡಿದ್ದಕ್ಕಾಗಿ. ಇನ್ನು doctor, come to the diabetes. ಈ ಡಯಾಬಿಟಿಸ್ ಪ್ರಾಬ್ಲಮ್ ಅನ್ನೋದು ಪ್ರಮುಖವಾಗಿ ಯಾಕೆ ಬರುತ್ತೆ ಅನ್ನೋದು ಇನ್ನೂ ಕೂಡ ಜನಕ್ಕೆ ಅನುಮಾನ ಇದ್ದೇ ಇರುತ್ತೆ. ಅಂದರೆ ನಮ್ಮ ಲೈಫ್ ಸ್ಟೈಲ್ ಎಲ್ಲ ಚೆನ್ನಾಗಿದೆ, ನಾವು ಪ್ರೋಟೀನ್ ಫುಡ್ಸ್ ತಿಂತೀವಿ, ಸೊ ಆ ಥರ ಏನು ತಿನ್ನೋದಿಲ್ಲ, ಆದರೂ ಕೂಡ ನಮಗೆ ಯಾಕೆ ಮಧುಮೇಹ ಕಾಣಿಸ್ಕೊಳ್ಳುತ್ತೆ ಅಂತ. ಸೊ ಈ ಪ್ರಶ್ನೆಗೆ ಉತ್ತರ ಏನು?
ಇವಾಗ ಅದೇ ಇದರಲ್ಲಿ ನಮ್ದು ಏನು ಹೇಳೋದು ಫ್ಯಾಕ್ಟರ್ಸ್ ಅಂತ, ಲೈಕ್ ಯಾಕೆ ಈ ರೀತಿ ಸಮಸ್ಯೆಗಳು ನಮಗೆ ಬರ್ಬೋದಂದ್ರೆ, ಇವಾಗ ಲೈಫ್ ಸ್ಟೈಲ್ ಅಂತೂ ಅದರಲ್ಲಿ ಒಂದು ಮೇಯ್ನ್ ಆಗಿ ಇರುವಂಥ ಕಾರಣ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು ಹೆರಿಡಿಟರಿ ಇರ್ಬೋದು, ಅನುವಂಶೀಯವಾಗಿ ಬರುವಂಥದ್ದು.
ಹೌದು.
ಇವಾಗ ನಿಮ್ಮ ಮನೆಯಲ್ಲಿ ನಿಮ್ಮದು ಪಕ್ಕದಾಗಿರೋ, ಅಂದರೆ ನಿಮ್ಮದು ಪಕ್ಕ ರಿಲೇಷನ್ ಅಂದರೆ ಅಮ್ಮ ಅಪ್ಪ ಇರ್ಬೋದು, ಅಥವಾ ಅಮ್ಮಂದು ಪ್ಯಾರೆಂಟ್ಸ್ ಇರ್ಬೋದು, ಅಥವಾ ಅಪ್ಪಂದು ಪ್ಯಾರೆಂಟ್ಸ್ ಇರ್ಬೋದು. ಸೊ ಹಾಗಾಗಿ ನಿಯರ್ ಬೈ ರಿಲೇಷನ್ಸಲ್ಲಿ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಇದ್ದರೆ ಯಂಗರ್ ಜನ್ರೇಷನ್ಗೆ ಈ ಒಂದು ಡಯಾಬಿಟೀಸ್ ಕಾಯಿಲೆ ಬರ್ಬೋದು, ಮಧುಮೇಹ ಬರಲಿಕ್ಕೆ ಸಾಧ್ಯತೆ ಇದೆ. ಆಮೇಲೆ ಇನ್ನೊಂದು ಲೈಫ್ ಸ್ಟೈಲಲ್ಲಿ ಹೇಗೆ ಆಗುತ್ತೆ ಅಂದರೆ, ಇವಾಗ ಒಬಿಸಿಟಿ ಅದೊಂದು ಲೈಫ್ ಸ್ಟೈಲ್ ಡಿಸೀಸ್ ಥರ ಆಗಿದೆ. ಸೊ ಒಬಿಸಿಟಿ ಇದ್ದವರಲ್ಲಿ ಕೂಡ ನಮಗೆ ಈ ರೀತಿ ಇರುವ ಮಧುಮೇಹ ಅಥವಾ ಡಯಾಬಿಟೀಸ್ ಕಾಯಿಲೆನ ನಾವು ಕಾಣ್ಬೋದು. ಆಮೇಲೆ ಇನ್ನೊಂದು ಸೆಕ್ಸು ನೋಡಿದರೆ ಇರೆಸ್ಪೆಕ್ಟಿವ್ ಆಫ್ ಏನಂದರೆ ಸ್ವಲ್ಪ ಜಾಸ್ತಿಯಾಗಿ ಮಹಿಳೆಯರಲ್ಲಿ ಮೇ ಬಿ ಕಾಣ್ಬೋದು ಅಂತ ಹೇಳ್ತೀನಿ. ಆಮೇಲೆ ಏಜ್ ಫ್ಯಾಕ್ಟರ್ ನೋಡಿದರೆ ಇವಾಗ ಡಯಾಬಿಟೀಸ್ ಇವಾಗ ಸುಮಾರಾಗಿ ಟೈಪ್ 2 ಡಯಾಬಿಟೀಸ್ ನಾವು ಇವಾಗ ಒಂದು 30+ ಏಜ್ ಇದ್ದವರಲ್ಲಿ ಜಾಸ್ತಿಯಾಗಿ ಕಾಣಿಸ್ತಾ ಇದೆ. ಮೊದಲೆಲ್ಲ ಏನಾಗುತ್ತೆ ಅಂದರೆ ಅವರದ್ದು ಏನು ಹೇಳೋದು ಹ್ಯಾಬಿಟ್ಸು, ಲೈಫ್ ಸ್ಟೈಲ್ ಇದೆಲ್ಲ ಸ್ವಲ್ಪ ಚೆನ್ನಾಗಿರ್ತಿತ್ತು, ಲೈಕ್ ಹಳೆ ಜನ್ರೇಷನಲ್ಲಿ. ಅವರಲ್ಲಿ ಹೇಗೆ ಆಗಿತ್ತು ಅಂದರೆ ಈ ಡಯಾಬಿಟೀಸ್ ಸ್ವಲ್ಪ ಒಂದು 40 ಏಜ್ವರೆಗೂ ನಾವು ಮ್ಯಾಕ್ಸಿಮಮ್ ನೋಡ್ಬೋದಿತ್ತು, 40 ದಾಂಡಿ ಬರುವಂತಿತ್ತು. ಇವಾಗ ಏನಾಗಿದೆ ಅಂದರೆ 30+ ಕೂಡ ಡಯಾಬಿಟೀಸ್ ಕಾಣಿಸ್ತಾ ಇದೆ. ಸೊ ಅದ್ರದ್ದು ಮೇನ್ ಫ್ಯಾಕ್ಟರ್ ಏನಂದರೆ ನಮ್ಮದು ಲೈಫ್ ಸ್ಟೈಲು, ನಮ್ಮದು ಈಟಿಂಗ್ ಹ್ಯಾಬಿಟ್ಸ್ ಎಲ್ಲ ಇದಕ್ಕೆ ತುಂಬ ಏನು ಹೇಳೋದು ಅಡ್ವರ್ಸ್ ಆಗಿ ಎಫೆಕ್ಟ್ ಆಗ್ತಾ ಇದೆ. ಆಮೇಲೆ ಇನ್ನೊಂದು ಏಜು, ಅದೇ ಏಜ್ ನೋಡಿದರೆ ಟೈಪ್ 1ನಲ್ಲಿ ನಮಗೆ ಚಿಕ್ಕ ವಯಸ್ಸಿಂದ ಚೈಲ್ಡ್ಹುಡಲ್ಲಿ ಬರುವಂಥದ್ದು. ಸೊ ಅದಕ್ಕೆ ನಾವು ಯಂಗರ್ ಏಜಲ್ಲಿ ಕೂಡ ಟೈಪ್ 1 ಡಯಾಬಿಟೀಸ್ನ ನಾವು ನೋಡ್ಬೋದು. ಆಮೇಲೆ ಇನ್ನೊಂದು ಟೈಪ್ ಏನಂದರೆ ಅದು ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಒಂದು ಕೂಡ ಇದೆ. ಸೊ ಅದು ಇವಾಗ ಜೆಸ್ಟೇಷನಲ್ ಡಯಾಬಿಟೀಸ್ ಬರೋದು ಹೇಗೆ ಅಂದರೆ, ಇದೆ ನಾವು ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ ನಾವು ಡಯಾಬಿಟಿಕ್ ಬರುವಂಥ ಚಾನ್ಸಸ್ ಇದೆ. ಸೊ ಅದಕ್ಕೆ ನಾವು ಜೆಸ್ಟೇಷನಲ್ ಡಯಾಬಿಟೀಸ್ ಅಂತ ಹೇಳ್ತೀನಿ. ಸೊ ಇದು ಏನಾಗುತ್ತೆ ಅಂದರೆ ಇದು ಆಫ್ಟರ್ ಪೋಸ್ಟ್ ಡೆಲಿವರಿ ನಮ್ಮದು ಶುಗರ್ ಬಂದು ನಾರ್ಮಲ್ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಜೆಸ್ಟೇಷನಲ್ ಡಯಾಬಿಟೀಸ್ ಬಂದು ಕಂಪ್ಲೀಟಾಗಿ ಏನು ಹೇಳೋದು ರಿಕವರ್ ಆಗುತ್ತೆ, ನಮ್ಮದು ಏನು ಹೇಳೋದು ಕಂಪ್ಲೀಟಾಗಿ ವಾಸಿ ಆಗುವಂಥದ್ದು. ಕೆಲವರಿಗೆ ಏನಾಗುತ್ತೆ ಅಂದರೆ ಇದು ಮುಂದುವರಿ ಲೈಕ್ ನೋ ಕಂಟಿನ್ಯೂ ಆಗ್ಬೋದು, ಅಥವಾ ಏನಂದರೆ ಅವರು ಟೈಪ್ 2 ಡಯಾಬಿಟೀಸಿಗೆ ಇನ್ನು ಫ್ಯೂಚರಿಗೆ ಬರಲಿಕ್ಕೆ ಏನೋ ಚಾನ್ಸಸ್ ಆಗಿರುತ್ತೆ.
ಓಕೆ ಡಾಕ್ಟರ್, ಇನ್ನು ಈ ಡಯಾಬಿಟಿಸ್ನ ಕಾಂಪ್ಲಿಕೇಶನ್ಸ್ ಬಗ್ಗೆ ಹೇಳೋದಾದರೆ?
ಕಾಂಪ್ಲಿಕೇಶನ್ಸ್ ಇವಾಗ ಅದೇ ಸುಮಾರು
ಡಾಕ್ಟರ್, ಕಾಂಪ್ಲಿಕೇಶನ್ಸ್ ಬಗ್ಗೆ ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ, ಅದಕ್ಕೂ ಮುಂಚೆ. ಹಲೋ ಹಲೋ
ಹಲೋ,
ನಮಸ್ತೆ ಮಾ, ನಿಮ್ಮ ಹೆಸರು?
ನನ್ನ ಹೆಸರು ಸುಮಾ,
ಎಲ್ಲಿಂದ ಕರೆ ಮಾಡಿದ್ದೀರಾ?
ನೆಲಮಂಗ್ಲ.
ಓಕೆ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಲೋ
ಹಲೋ, ಹಲೋ ಮೇಡಮ್, ನಮಗಿನ್ನ 35 ಏಜು.
ಹೇಳಿಮ್ಮ. ಓಕೆ. ಹ್ಞೂ.
ನಾವು ಶುಗರ್ದು ಟೆಸ್ಟ್ ಮಾಡಿಸ್ದೋ, ಅದು 170 ಬಂದಿದೆ. ಊಟ ಆದ್ಮೇಲೆ ಮಾಡ್ಸಿದ್ದು, ಊಟಕ್ಕಿಂತ ಮುಂಚೆ ಮಾಡಿಸಿಲ್ಲ.
ಓಕೆ.
ಅದು 170 ಬಂದಿದೆ. ಅದು ಏನು ಇದೆಯಾ ಅದು?
170, 180?
ಹಾಂ.
170, 170.
170, ಓಕೆ. ನಿಮಗೆ ಯಾವಾಗ ಊಟ ಮಾಡಿ 2 ಅವರ್ ಬಿಟ್ಟು ಮಾಡಿದ್ರಾ ಅಥವಾ ತಕ್ಷಣ ಮಾಡಿದ್ರಾ?
ಊಟ ಮಾಡಿ ಒಂದು 2 ಅವರ್ 3 ಅವರ್ ಮಾಡಿದ್ದೆ ಮೇಡಮ್.
ಓಕೆ, ಹಾಗೆ ಮಾಡಿದ್ರಾ? ಸೊ 170 ಬಂದಿದ್ರೆ ಅಂದರೆ ಅದೇ ನಿಮಗೆ ಶುಗರ್ ಇದೆ ಅಂತಲ್ಲ, ಮೇ ಬಿ ಚಾನ್ಸಸ್ ಇರ್ಬೋದು.
ಹಾಂ
ಯಾಕೆಂದರೆ ಅದು ಸ್ವಲ್ಪ ಏನು ಹೇಳೋದು ನಿಯರ್ ಬೈ ಆಗುತ್ತೆ, 180 ಹತ್ತಿರ ಆಗ್ತಾ ಇದೆ, 170 ಹತ್ತಿರ ಬರ್ತಾ ಇದೆ.
ಹಾಂ ಹಾಂ ಹಾಂ
ಸೊ ಅದಕ್ಕೆ ನೀವು ಫ್ರೀಕ್ವೆಂಟಾಗಿ ಒಂದು HbA1c ಕೂಡ ಒಂದು ಮಾಡೋದು ಉತ್ತಮ ಆಗುತ್ತೆ. HbA1c ಅಂತ ಒಂದು ಟೆಸ್ಟ್ ಕೂಡ ಬರುತ್ತೆ, ಅದನ್ನು ಒಂದು ಸಲ ಮಾಡಿ ಆಯಿತಾ.
ಹಾಂ ಹಾಂ.
ಅದು ಮಾಡುವಾಗ ಏನಂದರೆ
ಅದು ಖಾಲಿ ಹೊಟ್ಟೆಲಿ ಮಾಡ್ಸೋದಾ ಮೇಡಮ್?
ಏನು ಹೇಳಿದ್ರಿ ಮೇಡಮ್?
ಖಾಲಿ ಖಾಲಿ ಹೊಟ್ಟೆಲಿ ಮಾಡ್ಸೋದಾ?
ಖಾಲಿ ಹೊಟ್ಟೆಲ್ ಮಾಡಿಸಿ.
ಖಾಲಿ ಹೊಟ್ಟೆಯಲ್ಲಿ ಮಾಡ್ಬೋದು ನೀವು. ಅದೇ ಖಾಲಿ ಹೊಟ್ಟೆಗೆ ಇದು ಫಾಸ್ಟಿಂಗ್ ಬ್ಲಡ್ ಶುಗರ್ ಮಾಡಿ, ಆಮೇಲೆ HbA1c ಮಾಡಿ ಒಂದು ಸಲ. ಸೊ ಅದರಲ್ಲಿ ನಮ್ಗೆ ಗೊತ್ತಾಗುತ್ತೆ.
ಹಾಂ.
Okay, thank you.
ಎಷ್ಟಿರ್ಬೇಕು ಮೇಡಮ್ ಖಾಲಿ ಹೊಟ್ಟೆಲಿ ಮಾಡಿಸಿದಾಗ?
ಏನಂದ?
ಖಾಲಿ ಹೊಟ್ಟೆಲಿ ಮಾಡಿಸಿದಾಗ ಎಷ್ಟಿರ್ಬೇಕು ಮೇಡಮ್?
ಖಾಲಿ ಹೊಟ್ಟೆದಲ್ಲಿ ಒಂದು 120 ಒಳಗಡೆ ಇದ್ದರೆ ಒಳ್ಳೆಯದು.
ಓಕೆ, thank you ಮಾ, ಕರೆ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್, ಕಾಂಪ್ಲಿಕೇಶನ್ಸ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ರಿ, ಮುಂದುವರಿಸಿ.
ಕಾಂಪ್ಲಿಕೇಶನ್ಸ್ ನೋಡಿದರೆ ಅದೇ ನಾವು ಒಂದೊಂದು ಸಿಸ್ಟಮಲ್ಲಿ ನೋಟ್ ಮಾಡಿಕೊಂಡು ಲೈಕ್ ಒಂದೊಂದು ಸಿಸ್ಟಮ್ ಕವರ್ ಮಾಡಿ ಹೋಗೋಣ. ಇವಾಗ ಫಸ್ಟು ಡಯಾಬಿಟಿಕ್ ಕಾಂಪ್ಲಿಕೇಶನ್ಸ್ ಹೇಳಿದರೆ ರೆಟಿನೋಪತಿ, ಅಂದರೆ ಡಯಾಬಿಟಿಕ್ ರೆಟಿನೋಪತಿ ಅಂತ ಬರುತ್ತೆ. ಸೊ ಈ ರೆಟಿನೋಪತಿ ಏನಂದರೆ ನಮ್ಮದು ಕಣ್ಣಲ್ಲಿ ರೆಟಿನಾ ಅಂತ ಒಂದು ಪಾರ್ಟ್ ಇದೆ. ಸೊ ಇದರಲ್ಲಿ ನಮ್ಮದು ಬ್ಲಡ್ ವೆಸಲ್ಸ್ ಏನು ಹೇಳೋದು ಸಪ್ಲೈ ಮಾಡ್ತಾ ಇರುತ್ತೆ. ಸೊ ಚಿಕ್ಕದಾಗಿರೋ ವೆಸಲ್ಸ್ ಬಂದು ನಮಗೆ ಸಪ್ಲೈ ಮಾಡ್ತಾ ಇರುತ್ತೆ. ಈ ಒಂದು ಬ್ಲಡ್ ವೆಸಲ್ಸ್ ಬಂದು ಬ್ರೇಕ್ ಆಗುವಂಥದ್ದು, ಹಾಗಾಗಿ ನಮಗೆ ಕಣ್ಣಲ್ಲಿ ದೃಷ್ಟಿ ಬಂದು ಬ್ಲರಿಂಗ್ ಕಾಣುವಂಥದ್ದು. ಬ್ಲರಿಂಗ್ ಅಂದರೆ ದೃಷ್ಟಿ ಬಂದು ಕ್ಲಿಯರಾಗಿ ಕಾಣಲ್ಲ, ಸ್ವಲ್ಪ ಒಂದು ಲೈಕ್ ಡಿಮ್ ಆಗಿ ಕಾಣುವಂಥದ್ದು. ಹಾಗಾಗಿ ನಮಗೆ ಕಲರ್ ವಿಷನ್ ಕೂಡ ಬರ್ಬೋದು, ಅಂದರೆ ಕಲರ್ ಡಿಫ್ರೆನ್ಷಿಯೇಟ್ ಮಾಡಲಿಕ್ಕೆ ಆಗಲ್ಲ ಅಂತ ಒಂದು ಕಂಡೀಷನ್ ಕೂಡ ಬರ್ಬೋದು. ಸೊ ಅದಕ್ಕೆ ನಾವು ರೆಟಿನೋಪತಿ ಅಂತ ಒಂದು ಕಾಂಪ್ಲಿಕೇಶನ್ಸ್ ಬರುತ್ತೆ. ಆಮೇಲೆ ಇನ್ನೊಂದು ಡಯಾಬಿಟಿಕ್ ಕೀಟೋ ಆಸಿಡೋಸಿಸ್ ಅಂತ ಅಥವಾ ಡಯಾಬಿಟಿಕ್ ನೆಫ್ರೋಪತಿ ಅಂದರೆ ಕಿಡ್ನಿ ರಿಲೇಟೆಡ್ ಆಗಿನೂ ಬರುತ್ತೆ.
ಸೊ ಕಿಡ್ನಿ ರಿಲೇಟೆಡ್ ಆಗಿ ಹೇಗೆ ಬರುತ್ತೆ ಅಂದರೆ ನಮ್ಮದು ಗ್ಲಾಮರುಲರ್ ಫಿಲ್ಟ್ರೇಷನ್ ರೇಟ್ ಅಂತ ಒಂದಿರುತ್ತೆ. ಸೊ ಇದು ಏನಂದರೆ ನಾರ್ಮಲ್ ಆಗಿ ಒಂದು 100 ಎಬೋ ಅಂದರೆ 100 to 120 ನಮ್ಮ ಅದರಲ್ಲಿ ಇರಬೇಕು GFR ಬಂತು. ಇವಾಗ ಈ ನೆಫ್ರೋಪತಿ ಕಂಡೀಷನಲ್ಲಿ ಇದ್ದಾಗ ಇದು ಬಂದು ಕಡಿಮೆ ಆಗುತ್ತೆ. ಸೊ 0 ಬಂದರೆ ಕಂಪ್ಲೀಟಾಗಿ ನಮ್ಮದು ಕಿಡ್ನಿ ಫಂಕ್ಷನ್ ಮಾಡ್ತಾ ಇಲ್ಲ ಅಂತ ಅರ್ಥ. ಸೊ ಇದರಲ್ಲಿ ನಮ್ಮದು ತ್ರೀ ಟೈಪ್ಸ್ ಆಗಿ ನಾವು ಇದು ಮಾಡ್ಬೋದು, ಗ್ರೇಡ್ 1, ಗ್ರೇಡ್ 2, ಗ್ರೇಡ್ 3 ಅಂತೆಲ್ಲ. ಸೊ ಅದು ನಿಮ್ಮದು ಎಷ್ಟು ಇಂಟೆನ್ಸಿಟಿ ಇದೆ ಅಂತ ನೋಡಿಬಿಟ್ಟು ಅದರದ್ದು ಕಾಂಪ್ಲಿಕೇಶನ್ಸ್ನ ನಾವು ನೋಡ್ಬೋದು. ಇವಾಗ ಎಂಟಾಗಿ ಇರುವ ಅಂದರೆ ಕಿಡ್ನಿ ರಿಲೇಟೆಡ್ ಪ್ರಾಬ್ಲಮ್ ಬಂದು ಎಂಡ್ ಕಿಡ್ನಿ ಡಿಸೀಸಸ್ ಅಂತೆಲ್ಲ ಬರುತ್ತೆ. ಅಂದರೆ ನೀವು ಕಿಡ್ನಿ ಡಿಸೀಸಸ್ಸಿಂದ ಲೈಕ್ ಡೆಡ್ ಆಗುತ್ತೆ ಹಾಗೆಲ್ಲ ಬಂದರೆ ಅದಕ್ಕೆಲ್ಲೊಂದು ಮೇನ್ ಕಾರಣ ಏನಂದರೆ ಅನ್ಕಂಟ್ರೋಲ್ ಡಯಾಬಿಟೀಸಿಂದ ನಿಮಗೆ ಕಿಡ್ನಿಗೆ ಸಮಸ್ಯೆ ಆಗುವಂಥದ್ದು ಜಾಸ್ತಿಯಾಗಿ ನಾವು ಕಾಣ್ಬೋದು. ಆಮೇಲೆ ಇನ್ನೊಂದು ನ್ಯೂರೋಪತಿ ಅಂತ ಬರುತ್ತೆ. ನ್ಯೂರೋಪತಿ ಅಂದರೆ ನಮ್ಮ ನರಗಳನ್ನು ಎಫೆಕ್ಟ್ ಆಗುವಂಥದ್ದು. ಸೊ ಈ ನ್ಯೂರೋಪತಿಯಲ್ಲಿ ಹೇಗೆ ಆಗುತ್ತೆ ಅಂದರೆ ನಮಗೆ ಮೇಯ್ನಾಗಿ ಪೆರಿಫರಲ್ ನ್ಯೂರೋಪತಿ ಅಥವಾ ನಮ್ಮದು ಕಾಲದು ಲೆಗ್ ಮತ್ತು ಫೂಟ್ನ ಜಾಸ್ತಿಯಾಗಿ ಎಫೆಕ್ಟ್ ಆಗುವಂಥದ್ದು. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ಈ ನರಗಳಿಗೆ ಎಲ್ಲ ನಮಗೆ ಬೇಕು ಅಂತ ಇರೋದು ಆಕ್ಸಿಜನ್ ಬೇಕು ಮತ್ತು ನ್ಯೂಟ್ರಿಷನ್ಸ್ ಎಲ್ಲ ಬೇಕು. ಸೊ ಈ ನಮ್ಮದು ಬ್ಲಡ್ ವೆಸಲ್ಸ್ ಏನಂದರೆ ನಮ್ಮದು ಬ್ಲಡ್ ವೆಸಲ್ ಮೇಯ್ನಾಗಿ ಒಂದು ಬ್ಲಡ್ ವೆಸಲ್ ಇರುತ್ತೆ ಮತ್ತು ಅದರದ್ದು ಚಿಕ್ಕ ಚಿಕ್ಕದಾಗಿ ಏನು ಹೇಳೋದು ನಮ್ಮದು ಟ್ರಿಬ್ಯೂಟರೀಸ್ ಅಂತ ಹೇಳ್ತೀನಿ, ಚಿಕ್ಕದಾಗಿ ಬ್ಲಡ್ ವೆಸಲ್ಸ್ನ ಆಗುತ್ತೆ. ಸೊ ಈ ಬ್ಲಡ್ ವೆಸಲ್ಸಲ್ಲಿ ಏನಾಗುತ್ತೆ ಅಂದರೆ ಅದೆಲ್ಲ ಬಂದು ಡೆಡ್ ಆಗುತ್ತೆ. ಡೆಡ್ ಆಗ್ತಾ ಏನಾಗುತ್ತೆ, ನಮ್ಮದು ಬೇಕು ಅಂತ ಇರೋ ಅಷ್ಟು ಗ್ಲೂಕೋಸ್ ಲೈಕ್ ಆಕ್ಸಿಜನ್ ಆಗಿರ್ಬೋದು ಅಥವಾ ನ್ಯೂಟ್ರಿಷನ್ಸ್ ಆಗಿರ್ಬೋದು ನಮಗೆ ನರ್ವ್ಗೆ ಸಿಗಲ್ಲ ಅಂತ ಒಂದು ಕಂಡೀಷನ್ ಬರುತ್ತೆ. ಸೊ ಹಾಗಾಗಿ ನರ್ವದು ಫಂಕ್ಷನ್ ಬಂದು ಸ್ವಲ್ಪ ಕಮ್ಮಿ ಆಗುತ್ತೆ, ಮೇ ಬಿ ಅದನ್ನು ಕಂಪ್ಲೀಟಾಗಿ ಸ್ಟಾಪ್ ಆಗಲಿಕ್ಕೇನೋ ಆಗುತ್ತೆ. ಸೊ ಆಗ ಆ ರೀತಿಯಲ್ಲಿ ಏನಾಗುತ್ತೆ ಅಂದರೆ ನಮಗೆ ಕಾಲಲ್ಲಿ ಸ್ವಲ್ಪ ಟಿಂಗ್ಲಿಂಗ್ ಸೆನ್ಸೇಷನ್ ಆಗಿರ್ಬೋದು, ಅಥವಾ ಕಾಲಲ್ಲಿ ಸ್ವಲ್ಪ ಜುಮ್ ಹಿಡಿಯೋದಾಗಿರ್ಬೋದು, ಅಥವಾ ಪಿನ್ನಲ್ಲಿ ನೀಡಲಲ್ಲೆಲ್ಲ ಪ್ರಿಕ್ ಮಾಡೋ ಥರ ಒಂಥರ ವಿಪರೀತವಾಗಿರುವ ನೋವು ಬರ್ಬೋದು. ಆಮೇಲೆ ನಂಬ್ನೆಸ್ ಅಂದ್ರೆ ಮರ ಥರ ನಮ್ಮ ಕಾಲಾಗಿ ಒಂಥರ ಫೀಲಿಂಗ್ ಬರ್ಬೋದು. ಸೊ ಈ ರೀತಿ ಇರೋ ಸಿಮ್ಟಮ್ಸ್ನ ನಾವು ನೋಡ್ಬೋದು. ಆಮೇಲೆ ಇನ್ನೊಂದು ಏನಾದರೂ ಚಿಕ್ಕದಾಗಿ ಏನಾದರೂ ಗಾಯ ಏನಾದರೂ ಆದರೆ ನಮಗೆ ಅಷ್ಟು ಲೈಕ್ ಪೇಯ್ನ್ ಅನಿಸಲ್ಲ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ಈಗ ಗಾಯ ಬಂದು ಇನ್ನೂ ಜಾಸ್ತಿಯಾಗಿ ಸಿವಿಯರ್ ಇನ್ಫೆಕ್ಷನ್ಸ್ ಎಲ್ಲ ಲೈಕ್ ಆಗಲಿಕ್ಕೆ ಚಾನ್ಸಸ್ ಆಗುತ್ತೆ. ಸೊ ಹಾಗಾಗಿ ಅದರಲ್ಲಿ ಅಲ್ಸರ್ ಫಾರ್ಮ್ ಆಗುವಂಥದ್ದು, ಹಾಗಾಗಿ ಗ್ಯಾಂಗ್ರೀನ್ ಅಥವಾ ಆ ಒಂದು ಪರ್ಟಿಕ್ಯುಲರ್ ಟಿಶ್ಯೂ ಡ್ಯಾಮೇಜ್ ಆಗಲಿಕ್ಕೆಲ್ಲ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ನ್ಯೂರೋಪತಿ ಕಾಂಪ್ಲಿಕೇಶನ್ಸ್ ನಮಗೆ ಇರ್ಬೋದು. ಆಮೇಲೆ ಇನ್ನೊಂದು ಕೆಲವರಿಗೆ ಏನಾಗುತ್ತೆ ಅಂದರೆ ಗ್ಯಾಸ್ಟ್ರೋಪರೆಸಿಸ್ ಅಂತ ಒಂದು ಕಂಡೀಷನ್ ಬರುತ್ತೆ. ಸೊ ಗ್ಯಾಸ್ಟ್ರೋಪರೆಸಿಸ್ ಏನಂದರೆ ನಮ್ಮದು ಸ್ಟೊಮಕ್ ಅಂತ, ಆಮಾಶಯ ಅಂತ. ಸೊ ಆಮಾಶಯದಲ್ಲಿ ನಮ್ಮದು ಫುಡ್ಡೆಲ್ಲ ನಾವು ತಿಂತಿರ್ತೀವಿ, ಬಟ್ ಏನಂದರೆ ಅದರಿಂದ ಕಂಪ್ಲೀಟಾಗಿ ನಮ್ಮದು ಇಂಟೆಸ್ಟೈನಿಗೆ ಈ ಒಂದು ಪರ್ಟಿಕ್ಯುಲರ್ ಫುಡ್ಡನ್ನ ಟ್ರಾನ್ಸ್ಫಾರ್ಮ್ ಆಗಲ್ಲ. ಸೊ ಅದು ತುಂಬ ಲಾಂಗ್ ಸ್ಟ್ಯಾಂಡಿಂಗ್ ಆಗಿ ನಮ್ಮ ಹೊಟ್ಟೆಯಲ್ಲಿ ಇರುವಂಥದ್ದು. ಹಾಗಾಗಿ ನಮಗೆ ಹಸಿವು ಕಡಿಮೆ ಆಗುವಂಥದ್ದು, ಹಾಗಾಗಿ ನಮಗೆ ಮೇ ಬಿ ಕಾನ್ಸ್ಟಿಪೇಷನ್ ಬರುವಂಥ ಚಾನ್ಸಸ್ ಎಲ್ಲ ಇರುತ್ತೆ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ನಮಗೆ ಆ ಫುಡ್ ಐಟಮ್ ಅಲ್ಲಿ ತುಂಬ ಲಾಸ್ಟಿಂಗ್ ಆಗಿ ನಮ್ಮದು ಹೊಟ್ಟೆಯಲ್ಲಿದ್ದರೆ ಅದು ಮೇಲೆಗೆ ಬರುವಂಥದ್ದು. ಹಾಗಾಗಿ ನಮಗೆ ಎದೆಯಲ್ಲಿ ಎಲ್ಲ ಸ್ವಲ್ಪ ಉರಿ ಬರುವಂಥದ್ದು, ನೋವು ಬರುವಂಥದ್ದು, ಮತ್ತು ಬ್ಲೋಟಿಂಗ್ ಅಂದರೆ ನಮ್ಮ ಹೊಟ್ಟೆ ಎಲ್ಲ ಸ್ವಲ್ಪ ಗ್ಯಾಸ್ ಆಗಿ ತುಂಬುವಂಥ ಲೈಕ್ ಸಿಮ್ಟಮ್ಸ್ನೆಲ್ಲ ನಾವು ಕಾಣ್ಬೋದು. ಸೊ ಹೀಗಾಗಿ ಸುಮಾರಾಗಿ ಈ ರೀತಿ ಇರೋ ಕಾಂಪ್ಲಿಕೇಶನ್ಸ್ನ ನಾವು ಡಯಾಬಿಟೀಸಲ್ಲಿ ನೋಡ್ಬೋದು.
ಓಕೆ ಡಾಕ್ಟರ್, ಇನ್ನು ಡಯಾಬಿಟೀಸ್ಗೆ ಚಿಕಿತ್ಸೆ ಹೋಮಿಯೋ ಕೇರಲ್ಲಿ ಯಾವ ರೀತಿ ಕೊಡ್ತಾರೆ ಅನ್ನೋ ಪ್ರಶ್ನೆಗೆ ನಿಮ್ಮ ಆನ್ಸರ್.
ಇವಾಗ ಹೋಮಿಯೋಕೇರಲ್ಲಿ ನಾವು ಮೆಡಿಸಿನ್ಸ್ ಹೇಗೆ ಕೊಡ್ತೀನಿ ಅಂದರೆ, ಮೇಯ್ನಾಗಿ ನಾವು ಕೊಡುವಂಥ ಮೆಡಿಸಿನ್ಸ್ ಬಂದು ಕಾನ್ಸ್ಟಿಟ್ಯೂಷನಲ್ ವೇ ಆಫ್ ಟ್ರೀಟ್ಮೆಂಟ್ ಅಂತ ಹೇಳ್ತೀನಿ. ಸೊ ಈ ಕಾನ್ಸ್ಟಿಟ್ಯೂಷನಲ್ ವೇ ಆಫ್ ಟ್ರೀಟ್ಮೆಂಟ್ ಅಂದರೆ ಏನು? ಅಥವಾ ಇವಾಗ ನೀವು ಒಂದು ಪೇಷಂಟಾಗಿ ನೀವು ಕ್ಲಿನಿಕ್ಕಿಗೆ ಬರ್ತೀರಾ, ಸೊ ಆವಾಗ ನಾವು ನಿಮ್ಮನ್ನು ಹೆಡ್ ಟು ಟೋನ ಅನಲೈಸ್ ಮಾಡಬೇಕು. ನಿಮ್ಮದು ಸಿಮ್ಟಮ್ಸ್ ಏನೆಲ್ಲ ಇದೆ ಅಂತ ನಾವು ನೋಟ್ ಡೌನ್ ಮಾಡ್ತೀವಿ. ನಿಮ್ಮದು ಬಾಯಾರಿಕೆ ಹೇಗಿದೆ, ನಿಮ್ಮದು ಊಟ ಹೇಗಿದೆ, ಅಂದರೆ ಹಸಿವು ಹೇಗಿದೆ, ನಿಮ್ಮದು ನಿದ್ರೆ ಹೇಗಿದೆ, ಸೊ ಇದೆಲ್ಲ ನಾವು ಅನಲೈಸ್ ಮಾಡ್ತೀವಿ. ಸೊ ಈ ಎಲ್ಲ ಸಿಮ್ಟಮ್ಸ್ನ ಅನಲೈಸ್ ಮಾಡಿ ನಾವು ನಿಮ್ಮದು ಬಾಡಿಗೆ ಸೂಟ್ ಆಗುವಂಥ ರೀತಿಯಲ್ಲಿ ಮೆಡಿಸಿನ್ಸ್ನ ನಾವು ಚೂಸ್ ಮಾಡ್ತೀವಿ. ಸೊ ಆ ಪರ್ಟಿಕ್ಯುಲರ್ ಮೆಡಿಸಿನ್ಸ್ ಏನಂದರೆ ಇವಾಗ ಟೈಲರ್ಡ್ ಮೆಡಿಸಿನ್ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀವಿ. ಯಾಕೆ ಅಂದರೆ ಇವಾಗ ನೀವು ಸ್ಟಿಚಿಂಗ್, ಬಟ್ಟೆ ಸ್ಟಿಚ್ ಮಾಡಲಿಕ್ಕೆಲ್ಲ ಹೋಗುವಾಗ ನಮ್ಮದು ಮೆಷರ್ಮೆಂಟ್ ಎಲ್ಲ ನೋಡಿ ನಮಗೆ ಸೂಟ್ ಆಗುವಂಥ ರೀತಿಯಲ್ಲಿ ಸ್ಟಿಚ್ ಮಾಡಿ ಕೊಡ್ತಾರೆ. ಸೊ ಅದೇ ರೀತಿಲ ನಾವು ಮೆಡಿಸಿನ್ಸ್ನ ಚೂಸ್ ಮಾಡೋದು. ಸೊ that particular medicine ಏನಂದರೆ ಬರೀ ನಿಮಗೆ ಮಾತ್ರ ಸೂಟ್ ಆಗುವಂಥದ್ದು. ಇವಾಗ ನೀವು ಏನು ಹೇಳ್ತೀನಿ ಅಂದರೆ, ಇವಾಗ ನನಗೆ ಶುಗರ್ ಇದೆ, ಬೇರೆ ನಮ್ಮ ಫ್ರೆಂಡಿಗೆ ಶುಗರ್ ಇದೆ, ಸೊ ಅವರಿಗೆ ಇವಾಗ ಹಾಸ್ಪಿಟ್ಲ್ ಹೋಗಲಿಕ್ಕೆ ಆಗಲ್ಲ, ಸರಿ ನನ್ನ ಮೆಡಿಸಿನ್ಸ್ ನೀವು ಯೂಸ್ ಮಾಡಿ ಅಂತ ಕೊಡ್ಬೋದು. ಬಟ್ ಇವಾಗ ಅದರ ಮೆಡಿಸಿನ್ಸಲ್ಲಿ, ಅದರ ಕನ್ವೆನ್ಷನಲ್ ಟ್ರೀಟ್ಮೆಂಟಲ್ಲಿ ಎಲ್ಲ ನೀವು ಹಾಗೆ ಕೊಟ್ಟರೆ ಅವರಿಗೆ ವಾಸಿ ಆಗುತ್ತೆ. ಬಟ್ ಹೋಮಿಯೋಪತಿಯಲ್ಲಿ, ಹೋಮಿಯೋಕೇರಲ್ಲಿ ಹೇಗೆ ಅಂದರೆ ನೀವು ಆ ಮೆಡಿಸಿನ್ಸ್ನ ಅವರಿಗೆ ಕೊಟ್ಟರೆ ಖಂಡಿತವಾಗಿ ಅವರಿಗೆ ಎಫೆಕ್ಟ್ ಬರಲ್ಲ. ಯಾಕೆಂದರೆ ಆ ಮೆಡಿಸಿನ್ಸ್ ನಿಮಗೆ ಅಂತ ನಾವು ಚೂಸ್ ಮಾಡಿ ಕೊಟ್ಟಿರೋದು. ಸೊ ಅದಕ್ಕೆ ಆ ಮೆಡಿಸಿನ್ಸಿಂದ ನಿಮಗೆ ಹೇಗೆ ಆಗುತ್ತೆ ಅಂದರೆ, ನಿಮಗೆ ಈ ಶುಗರ್ ಯಾಕೆ ಬಂದಿದ್ರೆ, ಎಷ್ಟು ವರ್ಷದಿಂದ ಬಂದಿದ್ರೆ, ಇದೆಲ್ಲ ನೋಡಿಬಿಟ್ಟು ನಾವು ಕೊಡೋದು. ಸೊ that medicines ಏನಂದರೆ ನಿಮ್ಮದು ಇರೋ ಸಿಮ್ಟಮ್ಸ್ನ ಕಡಿಮೆ ಮಾಡುತ್ತೆ, ಆಮೇಲೆ ನಿಮ್ಮ ಪ್ಯಾನ್ಕ್ರಿಯಾಸ್ಗೆ ಇರೋ ತಾಕತ್ತನ್ನ ಇಂಪ್ರೂವ್ ಮಾಡುತ್ತೆ. ಸೊ that enough ಇನ್ಸುಲಿನ್ನ ಉತ್ಪತ್ತಿ ಮಾಡುವಂಥ ರೀತಿ ತಾಕತ್ತು ಕೊಡುತ್ತೆ. ಹಾಗಾಗಿ ನಿಮ್ಮದು ಬ್ಲಡ್ಡಲ್ಲಿ ಇರೋ ಗ್ಲೂಕೋಸ್ನ ಕೂಡ ಅವರು ಮ್ಯಾಕ್ಸಿಮಮ್ ಆಗಿ ನಮ್ಮ ಬಾಡಿಗೆ ಅಬ್ಸರ್ವ್ ಮಾಡೋ ರೀತಿಯಲ್ಲಿ ಮಾಡ್ತೀವಿ. ಸೊ that ನಿಮ್ಮದು ಶುಗರ್ ಲೆವೆಲ್ ಬಂದು ನಾರ್ಮಲ್ ಆಗುತ್ತೆ. ಈ ನಾರ್ಮಲ್ ಆಗುವಂತನ ನಾವು ರೆಗ್ಯುಲರ್ ಆಗಿ ಮಾನಿಟರ್ ಮಾಡ್ತೀವಿ. ಹಾಗಾಗಿ ನಾವು ಪ್ರಿಸ್ಕ್ರೈಬ್ ಮಾಡಿರೋ ಅಷ್ಟು ಡ್ಯೂರೇಷನಲ್ಲಿ ನೀವು ಮೆಡಿಸಿನ್ಸ್ನ ಹಾಕಿದರೆ ನಿಮ್ಮದು ಶುಗರ್ ಮತ್ತು ಕಂಟ್ರೋಲ್ ಆಗಿ ಅದನ್ನು ರಿವರ್ಸ್ ಕೂಡ ಮಾಡ್ಬೋದು. ಬಟ್ ಈ ರಿವರ್ಸಲ್ ಅಂತ ಹೇಳುವಾಗ ನಿಮಗೆ ಡೌಟ್ ಇರುತ್ತೆ, ಯಾವ ಸ್ಟೇಜಲ್ಲಿ ಇದ್ರೂ ಕೂಡ ಆಗ್ಬೋದು ಅಂತ. ಈ ಒಂದು ಡ್ಯೂರೇಷನ್ ಅದರಲ್ಲಿನೇ ಡಿಪೆಂಡ್ ಆಗೋದು. ಇವಾಗ ನಿಮಗೆ 10 ವರ್ಷದಿಂದ ನೀವು ಮೆಡಿಸಿನ್ಸ್ ಹಾಕ್ತಾ ಇದೆ ಅಥವಾ 30 ಇಯರ್ಸಿಂದ ಡಯಾಬಿಟಿಕ್ ಮೆಡಿಸಿನ್ಸ್ನ ನೀವು ಹಾಕ್ತಾ ಇದೆ, ವಿತ್ ಇನ್ಸುಲಿನ್ ಕೂಡ ಇದೆ ಅಂದರೆ ಅದ್ರ ಮೇಲೇನು ನಿಮ್ಮದು ಡ್ಯೂರೇಷನ್ ಲೈಕ್ ಡಿಪೆಂಡ್ ಆಗುತ್ತೆ. ಅದ್ರ ಮೇಲೆ ನಮ್ಮದು ರಿವರ್ಸಲ್ ವೇ ಆಫ್ ಟೆಕ್ನಿಕ್ನ ನಾವು ಹೇಳೋದು.
ಎಸ್ ಡಾಕ್ಟರ್, ಇನ್ನು ಸಾಕಷ್ಟು ಜನಕ್ಕೆ ನಮ್ಮ ಬಾಡಿಯಲ್ಲಿ ಶುಗರ್ ಲೆವೆಲ್ ಎಷ್ಟಿಗಿರಬೇಕು ಅನ್ನೋದೇ ಗೊತ್ತಿಲ್ಲ. ಈಗ ಕಾಲರ್ ಕೂಡ ಹೇಳ್ತಾ ಇದ್ರು, ನಂಗೆ 170 ಬಂದಿದೆ, ಹಾಗಿದ್ರೆ ನನಗೆ ಶುಗರ್ ಇದೆಯಾ ಅಂತ. ಸೊ ಈ ಅಂಕಿ ಅಂಶಗಳ ಬಗ್ಗೆ ತಿಳಿಸ್ಕೊಡಿ ಡಾಕ್ಟರ್.
ಇವಾಗ ಅದೇ ಫಾಸ್ಟಿಂಗಲ್ಲಿ ಎಲ್ಲ ನೋಡಿದರೆ ನಾವು ಒಂದು 90 to 120 ರೇಂಜಲ್ಲಿ mg per dL ಅಂತ ಹೇಳ್ತೀನಿ. ಸೊ ಈ ಒಂದು ರೇಂಜಲ್ಲಿ ನಾವು ಶುಗರ್ನ ಲೆವೆಲ್ನ ನೋಡ್ಬೋದು. ಇವಾಗ ಒಂದು 90ಯಿಂದ ಕೆಳಗಡೆ ಎಲ್ಲ ಬಂದಿದ್ರೆ ಅಂದರೆ ಮೇ ಬಿ ಅವರಿಗೆ ಸ್ವಲ್ಪ ಹೈಪೋಗ್ಲೈಸಿಮಿಕ್ ಕಂಡೀಷನ್ ಇರ್ಬೋದು ಅಂತ ಹೇಳ್ತೀನಿ. ಇವಾಗ 120 ಜಾಸ್ತಿ ಇದೆ, ಇವಾಗ 130, 140, 150 ಹಾಗೆಲ್ಲ ಬಂದರೆ ಅವ್ರದ್ದು ಫಾಸ್ಟಿಂಗ್ ಬಂದಿರೋದು. ಫಾಸ್ಟಿಂಗ್ ಅಂದರೆ ಇವಾಗ ನೀವು ನೈಟಿಗೆ ಊಟ ಮಾಡಿರ್ತೀವಿ ಮತ್ತು ಬೆಳಿಗ್ಗೆ ಆ ಒಂದು ಟೈಮ್ ಇರುತ್ತೆ, ಆ ಟೈಮ್ವರೆಗೂ ನಿಮ್ಮದು ಬಾಡಿಯಲ್ಲಿ ಯಾವ ರೀತಿಯಲ್ಲಿ ಇರೋ ಗ್ಲೂಕೋಸ್ನ ನೀವು ಇಂಟೇಕ್ ಏನೂ ಮಾಡ್ತಾಯಿಲ್ಲ, ಅಂದರೆ ಫುಡ್ ಆಗಿನೋ ನೀರಾಗಿನೋ ಏನೂ ತಗೋತಾ ಇರಲ್ಲ. ಸೊ ಅದಕ್ಕೆ ನಿಮ್ಮ ಬ್ಲಡ್ಡಲ್ಲಿರೋ ಗ್ಲೂಕೋಸ್ ಹೇಗೆ ಅಂದರೆ ನೈಟಲ್ಲಿ ನೀವು ತಗೊಂಡಿರೋ ಫುಡ್ಡಿಂದ ರಿಲೀಸ್ ಆಗಿರುವ ಗ್ಲೂಕೋಸ್ ನಿಮ್ಮದು ಬ್ಲಡ್ಡಲ್ಲಿ ಇರುತ್ತೆ. ಸೊ ಅದೇ ನೀವು ಫಾಸ್ಟಿಂಗ್ ಆಗಿ ಚೆಕ್ ಮಾಡುವಾಗ ನೋಡೋದು. ಸೊ ಅದು 120 mg per dL normal ಆಗಿರಬೇಕು. ಅದರಿಂದ ಜಾಸ್ತಿ ಬಂದರೆ ನಿಮಗೆ ಏನು ಹೇಳೋದು, ಡಯಾಬಿಟಿಕ್ ಇರ್ಬೋದು ಅಂತ ನಾವು ಹೇಳ್ಬೋದು. ಆಮೇಲೆ ಇನ್ನೊಂದು RBS ಅಂತ ಬರುತ್ತೆ. ಸೊ RBS normal ಆಗಿ ಒಂದು 140, 160 ಆ ಒಂದು ರೇಂಜಲ್ಲಿ ನಾವು ನೋಡ್ಬೋದು. ಸೊ ಇದರಿಂದ ಜಾಸ್ತಿ ಎಲ್ಲ ಆದರೆ ಸ್ವಲ್ಪ ಏನು ಹೇಳೋದು, ಒಂದು ಡೌಟ್ಫುಲ್ ಅಂತ ನಾವು ನೋಡ್ಬೋದು. ಆಮೇಲೆ ಅದಕ್ಕೆ ಅಂತ HbA1c ಅಂತ ಒಂದು ಟೆಸ್ಟ್ನ ನಾವು ಅಡ್ವೈಸ್ ಮಾಡ್ತೀವಿ ಪೇಷಂಟಿಗೆ. ಹಾಗಾಗಿ PPBS ಅಂತ ಒಂದು ಬರುತ್ತೆ. PPBS ಬಂದು ನಾವು ಒಂದು 200 ಆ ಒಂದು ರೇಂಜಲ್ಲಿ ಎಲ್ಲ ನೋಡ್ಬೋದು. ಯಾಕೆ ಅಂದರೆ ಅವರು ಚೆನ್ನಾಗಿರುವಂಥ ಊಟ, ಲೈಕ್ ರಿಚ್ ಆಗಿರೋ ಗ್ಲೂಕೋಸ್ನ ತಗೊಂಡಿರುತ್ತೆ. ಸೊ ಅದ್ರ ಮೇಲೆ ಅವ್ರದ್ದು ಬ್ಲಡ್ಡಲ್ಲಿ ಇವಾಗ ವಿತೌಟ್ ಮೆಡಿಸಿನ್ಸ್ ಕೂಡ ಕೆಲವರು ನೋಡ್ತಾರೆ. ಸೊ ಅದು ಒಂದು ನಮಗೆ 180, 200 ಆ ಒಂದು ರೇಂಜಲ್ಲೆಲ್ಲ ನಾವು ನೋಡ್ಬೋದು. ಅದರಿಂದ ಜಾಸ್ತಿ ಆದರೆ ಪ್ರಾಬ್ಲಮ್ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು HbA1c ಅಂತ ಒಂದು ಟೆಸ್ಟ್ ಇದೆ. ಸೊ ಅದು ನಾರ್ಮಲಿ 5.7 ಆ ಒಂದು ಪ್ಯಾರಾಮೀಟರಿಂದ ಕೆಳಗಡೆ ಬರಲಿಕ್ಕೆ ನಾವು ಹೇಳ್ತೀವಿ. ಯಾಕೆಂದರೆ 5.7 ಕೆಳಗಡೆ ಇದ್ದರೆ ಅವ್ರದ್ದು ಶುಗರ್ ಬಂದು ತುಂಬ ನಾರ್ಮಲ್ ಆಗಿದೆ ಅಂತ ಅರ್ಥ ಆಗುತ್ತೆ. ಈಗ 5.7, 6, 7 ಹಾಗೆಲ್ಲ ಹೋದರೆ ನಾವು ಒಂದು ಡಯಾಬಿಟಿಕ್ ಕಂಡೀಷನ್ ಅಂತ ನಾವು ಅನಲೈಸ್ ಮಾಡ್ತೀವಿ. ಸೊ ಮೋರ್ ದನ್ 7 ಎಲ್ಲ ಹೋದರೆ ಅವರಿಗೆ ಡಯಾಬಿಟಿಸ್ ಇದೆ ಅಂತಲೂ, ಹಾಗಾಗಿ ಒಂದು 10, 11 ಎಲ್ಲ ಬಂದರೆ ಅನ್ಕಂಟ್ರೋಲ್ ಡಯಾಬಿಟೀಸ್ ಅಂತ ನಾವು ಹೇಳ್ತೀವಿ. ಸೊ that ಈ ಒಂದು ಪ್ಯಾರಾಮೀಟರ್ ನಾವು ಬ್ಲಡ್ ರಿಪೋರ್ಟ್ ಅವರು ಮಾಡಲಿಲ್ಲ ಅಂದರೆ ಮಾಡಿಸ್ಲಿಕ್ಕೆ ಹೇಳ್ತೀವಿ. ಅದು ಮಾಡಿಬಿಟ್ಟು ಅದನ್ನು ಅನಲೈಸ್ ಮಾಡ್ತೀವಿ. ಹಾಗಾಗಿ ನಾವು ಮೆಡಿಸಿನ್ಸ್ನ ಚೂಸ್ ಮಾಡ್ತೀವಿ.
ಎಸ್ ಡಾಕ್ಟರ್, ಇನ್ನು ಡಯಾಬಿಟೀಸ್ನಿಂದ ದೂರ ಇರೋದು ಹೇಗೆ, ಹಾಗಿದ್ರೆ ನಮ್ಮ ಲೈಫ್ ಸ್ಟೈಲ್ ಹೇಗಿರಬೇಕು ಅನ್ನೋದ್ರ ಕುರಿತು ತಿಳಿಸ್ಕೊಡಿ.
ಇವಾಗ ಡಯಾಬಿಟೀಸ್ ಅದೇ ಒಂದು ಮೇಯ್ನಾಗಿ ಡಯಟ್ ಪ್ಲ್ಯಾನನ್ನು ಬಗ್ಗೆ ಮಾತಾಡಬೇಕು. ಡಯಟ್ ಪ್ಲ್ಯಾನ್ ಅಂದರೆ ಇವಾಗ ಎಲ್ಲರೂ ಏನು ತಿನ್ನೋ ಲೈಕ್ ಫುಡ್ ಹ್ಯಾಬಿಟ್ಸ್ ಹೇಗಿರುತ್ತೆ ಅಂದರೆ ಬೆಳಿಗ್ಗೆ ನಾವು ಚೆನ್ನಾಗಿ ಲೈಕ್ ಇಡ್ಲಿ ದೋಸೆ ಇರ್ಬೋದು. ಸೊ ಹಾಗಾಗಿ ರಿಚ್ ಆಗಿರುವ ಲೈಕ್ ಕಾರ್ಬೋಹೈಡ್ರೇಟ್ ಜಾಸ್ತಿ ಇರುತ್ತೆ. ಸೊ ಈ ಕಾರ್ಬೋಹೈಡ್ರೇಟಿಂದಲೇ ನಮ್ಮದು ಬಾಡಿಗೆ ಗ್ಲೂಕೋಸ್ ಲಿಬರೇಟ್ ಆಗೋದು. ಸೊ ಈ ರಿಚ್ ಆಗಿ ಕಾರ್ಬೋಹೈಡ್ರೇಟ್ ಫುಡ್ ಐಟಮ್ಸ್ನ ನಾವು ತಿಂತೀವಿ. ಸೊ ಈ ಒಂದು ತಿನ್ನಲಿಕ್ಕೆ ಏನು ತೊಂದರೆ ಇಲ್ಲ. ಬಟ್ ಏನಂದರೆ ಒಂದೇ ಸತಿ ಇವಾಗ 6 ಇಡ್ಲಿ ಅಥವಾ 8 ಇಡ್ಲಿ ಎಲ್ಲ ನೀವು ಕನ್ಸ್ಯೂಮ್ ಮಾಡಿರ್ತಾರೆ. ಲೈಕ್ ಅದಕ್ಕೆ ನಾವು ಏನು ಹೇಳ್ತೀನಿ ಅಂದರೆ ಅದನ್ನು ಡಿವೈಡ್ ಮಾಡಲಿಕ್ಕೆ ಹೇಳ್ತೀನಿ. ಇವಾಗ ಒಂದು 8 o'clockಗೆ ನೀವು ಒಂದು 3 ಅಥವಾ 4 ಇಡ್ಲಿನ ತಿನ್ನಿ, ಆಮೇಲೆ ಅನದರ್ 4 ಇಡ್ಲಿ ನೀವು ಒಂದು 2 ಅವರ್ ಬಿಟ್ಟು ತಿನ್ನಲಿ ಅಂತ ಹೇಳ್ತೀವಿ. ಯಾಕೆಂದರೆ ಆವಾಗ ಲಿಬರೇಟ್ ಆಗುವ ಗ್ಲೂಕೋಸ್ ಬತ್ತು ತುಂಬ ಇವಾಗ 8 ಇಡ್ಲಿ ನೀವು ಜೊತೆ ತಿನ್ನುವಾಗ ಲಿಬರೇಟ್ ಆಗುವ ಗ್ಲೂಕೋಸು, ಆಮೇಲೆ 4 ಇಡ್ಲಿ 4 ಇಡ್ಲಿ ಹಂಗೆ ಡಿವೈಡ್ ಆಗಿ ತಿನ್ನುವಾಗ ಲಿಬರೇಟ್ ಆಗೋ ಗ್ಲೂಕೋಸ್ ಅಮೌಂಟ್ ಕೂಡ ತುಂಬ ವೇರಿ ಆಗುತ್ತೆ. ಸೊ ಅದಕ್ಕೆ ಆ ಸಡನ್ ಸರ್ಜ್ ಅಂದರೆ ಆ ಒಂದು ಗ್ಲೂಕೋಸದು ಸಡನ್ ಸರ್ಜನ್ನ ನಾವು ಅವಾಯ್ಡ್ ಮಾಡ್ಬೋದು. ಆಮೇಲೆ ಇನ್ನೊಂದು ಅದೇ ರೀತಿಯೇ ಮಧ್ಯಾಹ್ನ ಊಟನೂ ಕೂಡ ಹಾಗೆ ಡಿವೈಡ್ ಆ್ಯಂಡ್ ಈಟ್ ಅಂತ ಹೇಳ್ತೀವಿ. ಸೊ ಇವಾಗ ಸ್ವಲ್ಪ ಊಟ ತಿಂದ್ಬಿಟ್ಟು ಜಾಸ್ತಿಯಾಗಿ ವೆಜಿಟೇಬಲ್ಸ್ನ ಇನ್ಕ್ಲೂಡ್ ಮಾಡಲಿಕ್ಕೆ ಹೇಳ್ತೀವಿ. ಆಮೇಲೆ ದಿನಕ್ಕೆ ಒಂದು ಸಲ ಮಾತ್ರ ನಾನ್ ವೆಜ್ಜನ್ನ ಆ್ಯಡ್ ಮಾಡಿ ಅಂತ ಹೇಳ್ತೀವಿ. ಯಾಕೆಂದರೆ ನಾನ್ ವೆಜ್ ಅಂದರೆ ಫಿಶ್ ಆಗಿರ್ಬೋದು, ಮೀಟ್ ಆಗಿರ್ಬೋದು, ಡೈಲಿ ಒನ್ ಟೈಮಿಗೆ ಕನ್ಸ್ಯೂಮ್ ಮಾಡಿ 1 ಪೀಸ್ 2 ಪೀಸ್ ಹಾಗೆ ಕನ್ಸ್ಯೂಮ್ ಮಾಡಲಿಕ್ಕೆ ಹೇಳ್ತೀವಿ. ಆಮೇಲೆ ಕಾರ್ಬೊನೇಟೆಡ್ ಡ್ರಿಂಕ್ಸ್ ಅಂತ ಬರುತ್ತೆ, ಅದನ್ನು ನಾವು ಕಂಪ್ಲೀಟಾಗಿ ಅವಾಯ್ಡ್ ಮಾಡಲಿಕ್ಕೆ ಹೇಳ್ತೀವಿ. ಯಾಕೆಂದರೆ ಅದರೆಲ್ಲ ನಿಮ್ಮದು ಬ್ಲಡ್ಡಲ್ಲಿ ಈ ಗ್ಲೂಕೋಸ್ದ ಲೈಕ್ ಸರ್ಜಿನ ತುಂಬ ಜಾಸ್ತಿಯಾಗಿ ಆಗುವಂಥದ್ದು. ಸೊ ಅದು ನೀವು ಇವಾಗ ಹ್ಯಾಬಿಟ್ಸ್ ಇರುತ್ತೆ. ಇವಾಗ ಏನಂದರೆ ಇದು ಆಫೀಸಲ್ಲಿ ಕೆಲಸ ಮಾಡೋರು, IT ಫೀಲ್ಡಲ್ಲಿ ಇರೋರು, ಸೊ ಅವರಿಗೆಲ್ಲ ಸ್ವಲ್ಪ ಸಡನ್ನಾಗಿ ಒಂದು ಎನರ್ಜಿ ಬೇಕು, ಅಥವಾ ಒಂಥರ ಏನು ಹೇಳೋದು, ತುಂಬ ಕಂಟಿನ್ಯೂಸ್ ಆಗಿ ಕೂತ್ಕೊಂಡು ಕೆಲಸ ಮಾಡೋರಿಗೆ ಸ್ವಲ್ಪ ಸ್ಲಗ್ಗಿಶ್ ಆಗಿರ್ಬೋದು, ಸ್ವಲ್ಪ ಎನರ್ಜಿ ಬೇಕು ಅಂತ ಈ ರೀತಿ ಇರೋ ಕಾರ್ಬೊನೇಟೆಡ್ ಡ್ರಿಂಕ್ಸ್ನ ಸ್ವಲ್ಪ ಜಾಸ್ತಿ ಕನ್ಸ್ಯೂಮ್ ಮಾಡಿ ನಾನು ನೋಡಿದ್ದೀನಿ. ಸೊ ಅವರಲ್ಲಿ ಈ ರೀತಿ ಇರುವ ಡಯಾಬಿಟಿಕ್ ಕಂಡೀಷನ್ನ ಫ್ಯೂಚರಿಗೆ ಬರುವಂಥ ಚಾನ್ಸಸ್ ತುಂಬ ಹೆಚ್ಚಾಗಿರುತ್ತೆ. ಆಮೇಲೆ ಕೆಲವರು ಏನು ಮಾಡ್ತಾರೆ ಅಂದರೆ ಶುಗರ್ ಆಲ್ಟರ್ನೇಟಿವ್ಸ್ನ ಯೂಸ್ ಮಾಡುತ್ತೆ. ಅಂದರೆ ಇವಾಗ ಓಕೆ ಶುಗರ್ ತಿಂದರೆ ಶುಗರ್ ಬರುತ್ತೆ, ಸೊ ಅದಕ್ಕೆ ಶುಗರ್ ತಗೊಳ್ಳಲ್ಲ, ನಾನು ಶುಗರ್ ಆಲ್ಟರ್ನೇಟಿವ್ಸ್ನ ತಗೋತೀವಿ ಅಂತ.
ಹೌದು.
ಸೊ ಆ ರೀತಿ ತಗೊಳ್ಳೋದೆ ಅಸ್ಪರ್ಟೇಮ್ ಅಂತೆಲ್ಲ ಬರುತ್ತೆ. ಸೊ ಇದೆಲ್ಲ ಜಾಸ್ತಿ ನಾವು ಕನ್ಸ್ಯೂಮ್ ಮಾಡಿದರೆ ಮೇ ಬಿ ನಿಮ್ಮದು ಶುಗರ್ ಕಂಟ್ರೋಲ್ ಇರ್ಬೋದು, ಬಟ್ ಏನಂದರೆ ನಿಮಗೆ ವಿಪರೀತವಾಗಿ ನಿಮಗೆ ಜಾಯಿಂಟ್ ಅಫೆಕ್ಷನ್ಸ್ನ ನೀವು ನೋಡ್ಬೋದು. ಸೊ ಅದಕ್ಕೆ ನಾವು ಆಲ್ಟರ್ನೇಟಿವ್ಸ್ನ ಇದು ಮಾಡೋದಕ್ಕೆ ಬದಲು ಆ ಒಂದು ತಗೊಳ್ಳೋ ಅಮೌಂಟನ್ನ ಸ್ವಲ್ಪ ಕಡಿಮೆ ಮಾಡಿ. ಇವಾಗ ಶುಗರೆಲ್ಲ ನೀವು ಒಂದು ಫ್ರೀಕ್ವೆಂಟಾಗಿ ಟೀ ಕುಡಿತೀನಿ ಅಂದಿದ್ರೆ ಸ್ವಲ್ಪ ಶುಗರದು ವಿದೌಟ್ ಶುಗರ್ನ ಟ್ರೈ ಮಾಡಿ, ಲೈಕ್ ಶುಗರ್ ಕಮ್ಮಿಯಾಗಿ ಮಾಡಿಬಿಟ್ಟು ಕುಡಿಲಿಕ್ಕೆ ಟ್ರೈ ಮಾಡಿ. ಆಮೇಲೆ ಏನಂದರೆ ಫುಡ್ ತಿನ್ನುವಾಗ ಟೈಮಿಗೆ ಊಟ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಆಮೇಲೆ ಮೇಯ್ನಾಗಿ ಎಕ್ಸಸೈಸನ್ನ ನೀವು ನಿಮ್ಮದು ಲೈಫಲ್ಲಿ ಇನ್ಕ್ಲೂಡ್ ಮಾಡಲೇಬೇಕು. ಯಾಕೆ ಅಂದರೆ ಇವಾಗ ನೀವು ಸಡನ್ನಾಗಿ ಈ ಥರ ಗ್ಲೂಕೋಸ್ ಸರ್ಜೆಲ್ಲ ನಮ್ಮ ಬಾಡಿಗೆ ಬರುವಾಗ ಅದನ್ನು ನಾವು ಯೂಸ್ ಮಾಡಬೇಕು. ಸೊ ಆ ಯೂಸ್ ಮಾಡೋದು ಹೇಗೆ ಅಂದರೆ ಎಕ್ಸಸೈಸಲ್ಲಿ ಜಾಸ್ತಿಯಾಗಿ ಆಗುತ್ತೆ. ಸೊ ವೆಲ್ಲಾಗಿ ಎಕ್ಸಸೈಸ್ ಮಾಡಿ, ಎಕ್ಸಸೈಸ್ ಮಾಡುವಾಗ ಈ ಒಂದು ಲಿಬರೇಟ್ ಆಗಿರೋ ಗ್ಲೂಕೋಸ್ ಮ್ಯಾಕ್ಸಿಮಮ್ ನಮ್ಮದು ಬಾಡಿ ಯೂಟಿಲೈಸ್ ಮಾಡುತ್ತೆ. ಸೊ ಆವಾಗ ನಮ್ಮದು ಗ್ಲೂಕೋಸ್ ಲೆವೆಲ್ ಬಂದು ನಾರ್ಮಲ್ ಆಗುತ್ತೆ. ಸೊ ಈ ರೀತಿ ಎಕ್ಸಸೈಸನ್ನ ನಿಮ್ಮ ಲೈಫ್ ಸ್ಟೈಲಲ್ಲಿ ಮಸ್ಟಾಗಿ ಇನ್ಕ್ಲೂಡ್ ಮಾಡಬೇಕು ಅಂತ ಹೇಳ್ತೀನಿ.
ಎಸ್ ಡಾಕ್ಟರ್, ನಿಜಕ್ಕೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಡಯಾಬಿಟೀಸ್ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ಶುಗರ್ ಅಂದರೆ ಇವಾಗ prevention is better than cure ಅಂತ ಹೇಳ್ತೀನಿ. ಯಾಕೆ ಅಂದರೆ ಇವಾಗ ಶುಗರ್ ಬರಲಿಕ್ಕೆ ಮುಂಚೆ ನಾವು ಹೇಗೆ ಅದನ್ನು ಕಂಟ್ರೋಲ್ ಮಾಡ್ಬೋದು, ಹೇಗೆ ಅದು ಇವಾಗ ಶುಗರ್ ಇದೆ ಅಂದರೆ ಅದನ್ನು ಹೇಗೆ ಮೇಂಟೈನ್ ಮಾಡ್ಬೋದು, ಹೇಗೆ ಕಂಟ್ರೋಲ್ ಮಾಡ್ಬೋದು ಅಂತ ಅದರಲ್ಲಿರುತ್ತೆ. ಸೊ ಹಾಗೆ ನಾವು ಮೇಂಟೈನ್ ಮಾಡ್ತಾ ಹೋದರೆ ಫ್ಯೂಚರಲ್ಲಿ ನಿಮಗೆ ಇದ್ರದ್ದು ಕಾಂಪ್ಲಿಕೇಶನ್ಸ್ ಆಗಿರ್ಬೋದು, ಆಮೇಲೆ ಇದ್ರದ್ದು ಲೈಕ್ ಜೊತೆಯಲ್ಲಿ ಬೇರೆ ಡಿಸೀಸ್ ಬರೋದಾಗಿರ್ಬೋದು, ಇದನ್ನೆಲ್ಲ ನಾವು ಪ್ರಿವೆಂಟ್ ಮಾಡ್ಬೋದು. ಸೊ ಅದಕ್ಕೆ ನಾವು ಏನು ಹೇಳ್ತೀನಿ ಅಂದರೆ ಪ್ರಿವೆನ್ಷನ್ ಅಂದರೆ ಇವಾಗ ನಿಮಗೆ ಫ್ಯಾಮಿಲಿ ಹಿಸ್ಟ್ರಿ ಇದೆ, ಇವಾಗ ನಿಮಗೆ ಶುಗರ್ ಬರುತ್ತೆ ಅಂದಿದ್ರೆ ನೀವು ಅದರಲ್ಲಿ ಟೆನ್ಷನ್ ಮಾಡಬೇಡಿ, ನೀವು ಪಾಸಿಟಿವ್ ಆಗಿರಬೇಕು. ಪಾಸಿಟಿವ್ ಅಂದರೆ ನನಗೆ ಶುಗರ್ ಬಂದ್ರೂ ನಾವು ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಇವಾಗ ಶುಗರ್ ಬಂದಿದೆ, ಓ ನನಗೆ ಆಲ್ರೆಡಿ ಶುಗರ್ ಬಂದಿದೆ, ಸೊ ನಾನು ಏನು ಮಾಡಿದ್ನೂ ಪ್ರಯೋಜನ ಇಲ್ಲ, ಹಾಗೆ ಥಿಂಕ್ ಮಾಡೋ ಬದಲು ಶುಗರ್ ಬಂದಿದೆ ಅಂತ ಅದನ್ನು ಸಾಕಷ್ಟವಾಗಿ ನಮ್ಮ ಡಯಟಲ್ಲಿ ನೀವು ಕಂಟ್ರೋಲ್ ಮಾಡಿ, ಎಕ್ಸಸೈಸ್ ಮಾಡಿ, ನಿಮ್ಮದು ಶುಗರ್ ತಾನಾಗಿ ಕಂಟ್ರೋಲ್ ಬರುತ್ತೆ.
Okay,
ಇನ್ನೂ ಕಂಟ್ರೋಲ್ ಆಗಲಿಲ್ಲ ಅಂದರೆ ನಾವಿರ್ತೀವಿ, ನಾವು ಖಂಡಿತವಾಗಿ ನಿಮಗೆ ಹೆಲ್ಪ್ ಮಾಡ್ತೀವಿ. ಸೊ ಅದ್ರ ಜೊತೆ ನೀವು ಎಕ್ಸಸೈಸ್ ಮಾಡಿದರೆ ಖಂಡಿತವಾಗಿ ನೀವು ರಿವರ್ಸ್ ಮಾಡ್ತಾ ಹೋಗ್ಬೋದು ಅಂತ.
yes, okay doctor, thank you so much. Yes ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮ. ಹಾಗೆ ನೀವು ಕೂಡ ಡಯಾಬಿಟಿಸ್ನಿಂದ ಬಳಲ್ತಾ ಇದ್ದರೆ ಭಯ ಪಟ್ಕೋಬೇಡಿ. ಈಗ ಡಾಕ್ಟರ್ ಹೇಳಿದ್ದನ್ನು ಫಾಲೋ ಮಾಡಿ. ಹಾಗೆ ಇನ್ನಿತರೆ ಆರೋಗ್ಯ ಸಮಸ್ಯೆಗಳಿಗಾಗಿ ನಿಮ್ಮ ಹತ್ತಿರದ ಹೋಮಿಯೋ ಕೇರ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ 9550001133, 18001081212.